ಎಲ್ಲ ಕೊಟ್ಟಿರುವ ದೇಶ ವಿಶ್ವದಲ್ಲಿ ಯಾವುದಾದ್ರೂ ಇದ್ರೆ ಅದು ನನ್ನ ಭಾರತ ದೇಶ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೆಕ್ಸ್ಟ್ ಸಲ ಈ ಕಾರ್ಯಕ್ರಮ ಮಾಡಿದಾಗ ಭಾರತ ದೇಶದ ನಮ್ಮ ತಮ್ಮಂದಿರು ತಂಗಿಯರಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮ ಅಂತ ಈ ಒಂದು ಪಾಂಪ್ಲೆಟ್ ಹಾಕಿಸ್ಬೇಕು. ಇಲ್ಲಿ ಬಡವರು ಅಂತ ಯಾರೂ ಇಲ್ಲ. ಬಡವರು ಅಂತ ಬಂದಾಗ ಭಾರತ ದೇಶದ ಈ ದೇಶದ ಪ್ರಧಾನಮಂತ್ರಿ ಮೇಲೇನೂ ಸಾಲ ಇದೆ, ನನ್ನ ಡ್ರೈವರ್ ಮೇಲೇನೂ ಸಾಲ ಇದೆ. ನಾವೆಲ್ಲ ಬಡವರೇ. ಬ್ರಿಟಿಷ್ ಅವರು ಇನ್ನೂರು ವರ್ಷ ಆಳ್ವಿಕೆ ಮಾಡಿದ್ರು. ಹೋಗುವಾಗ ನಾಲ್ಕು ಮಿಲಿಯನ್ ಬಿಟ್ಟು ಹೋದ್ರು. ಪಾಕಿಸ್ತಾನದವ್ರಿಗೆ ಒಂದೂವರೆ ಮಿಲಿಯನ್ ಕೊಟ್ವಿ, ಮಿಕ್ಕಿದ್ ನಾವ್ ಇಟ್ಕೊಂಡ್ವಿ. ಭಾರತ ದೇಶಕ್ಕೆ ಎಪ್ಪತ್ತಾರು ವರ್ಷ ಸ್ವತಂತ್ರ ಬಂದ ಮೇಲೂ ಸಹ ನಾವು ಸಾಲವನ್ನು ತಲೆಯ ಮೇಲೆ ಹೊತ್ಕೊಂಡು ತಿರುಗ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲ ಬಡವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀವಿ. ಈ ನಮ್ಮ ಮಕ್ಕಳು ಬಡವರು ಮಾತ್ರ ಅಲ್ಲ, ಅವರು ಪ್ರತಿಭಾವಂತರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕಾರ್ಯಕ್ರಮದಲ್ಲಿ ನಮ್ಮ ಅಂಬೇಡ್ಕರ್ ಸ್ಕೂಲ್ನ ರೋಜಮ್ಮನವರು, ಅಂಬೇಡ್ಕರ್ ವಿದ್ಯಾಸಂಸ್ಥೆ, ಅಂಬೇಡ್ಕರ್ ಹೆಸರು ಹೇಳಿದ ತಕ್ಷಣ ಬಹಳ ಜನ ಚಪ್ಪಾಳೆಯನ್ನು ತಟ್ಟಿದ್ರು. ನನಗೆ ಬಹಳ ಖುಷಿ ಆಯಿತು. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಏನು ರಿಸರ್ವೇಶನ್ ಇತ್ತು, ಒಂದೇ ಒಂದು ಇಂಚನ್ನು ಮುಂದೆ ಹೋಗಿಲ್ಲ. ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಾಪ ನಮಗಿದೆ ಅಂತ ನನಗೆ ಬಹಳ ಜನ ಕೇಳಿದ್ರು, ಯಾಕೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಪ ಇದೆ ಅಂತ. ದೇಶಕ್ಕೆ ಸಂವಿಧಾನ ಕೊಟ್ಟ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನನ್ನ ಸಂವಿಧಾನ ಓದಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮೀಸಲಾತಿನಲ್ಲಿ ನಾಳೆ ದಿನ ನೀವು ಡಾಕ್ಟ್ರು, ಇಂಜಿನಿಯರು, ಮೇಧಾವಿಯಾಗಿ ಇಲ್ಲ ಎಂ ಎಲ್ ಎ ಆಗಿ, ಎಂ ಪಿ ಆಗಿ ಏನಾದ್ರಾಗಿ ನೀನು ಹಂಗೆ ಇರ್ಕೂಡುದು, ಒಂದು ನಾಲ್ಕು ಜನರಿಗೆ ಕರ್ಕೊಂಡು ಬಂದ್ಬಿಟ್ಟು ವಿದ್ಯಾದಾನ ಮಾಡಬೇಕು, ಬುದ್ಧಿವನ್ನು ಕೊಡಬೇಕು ಅಂತ. ಅದನ್ನು ಯಾರೂ ಸಹ ಮಾಡಲಿಲ್ಲ, ಅದಕ್ಕೆ ಉದ್ಧಾರ ಆಗಿಲ್ಲ, ಅದಕ್ಕೆ ಅವ್ರ ಶಾಪ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನು ಈ ಕಾರ್ಯಕ್ರಮ ನೀವು ಮಾಡ್ತಾ ಇದ್ದೀರಿ, ವಿದ್ಯೆ ಅನ್ನೋದು ವಿದ್ಯೆ, ಬುದ್ಧಿ, ಜ್ಞಾನ, ಮಾನ ಅಂತಾರೆ. ಈಗ ಎಂ ಬಿ ಬಿ ಎಸ್ ಹುಡುಗ ಎಲ್ಲಿ ಹಾಂ, ಈಗ ಎಜುಕೇಶನ್ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲರೂ ಡಾಕ್ಟರ್ ಆಗ್ಬೇಕು, ಎಲ್ಲರೂ ಇಂಜಿನಿಯರ್ ಆಗ್ಬೇಕು, ಎಲ್ಲರೂ ಕೆಲಸ ಯಾರು ಮಾಡಬಾರ್ದು. ಡಾಕ್ಟರ್ಗೆ ಇಪ್ಪತ್ತು ಲಕ್ಷ ಕೊಟ್ಟು ಮದುವೆ ಮಾಡ್ತಾರೆ, ಇಂಜಿನಿಯರ್ಗೆ ಹದಿನೈದು ಲಕ್ಷ ಕೊಟ್ಟು ಮದುವೆ ಮಾಡ್ತಾರೆ. ರೈತರು ಯಾರೂ ನಾವು ಹುಡುಗಿ ಕೊಡ್ತೀವಿ ಅಂತ ಬರಲ್ಲ. ಮೊನ್ನೆ ಕರೋನಾ ಬಂತಲ್ಲ, ಕರೋನಾ ಟೈಮಲ್ಲಿ ವಜ್ರ ವೈಡೂರ್ಯ ಇತ್ತು, ದುಡ್ಡಿತ್ತು. ಆವಾಗ ಡಿಮಾನಿಟೇಷನ್ ಆಗಲಿಲ್ಲ, ನಮ್ಮ ನರೇಂದ್ರ ಮೋದಿ ಮಾಡಿರಲಿಲ್ಲ ಪಾಪ, ಮಾಡಿದ್ರ. ದುಡ್ಡಿತ್ತು, ಬೇಕಾದಷ್ಟು ಏನೇನಿತ್ತು. ಆದರೆ ಏನೂ ತಿನ್ನಲಿಲ್ಲ ನಾವು. ನಾವು ತಿಂದಿದ್ದು ಈ ರೈತರಿಟ್ಟಿರೋ ಅನ್ನದಿಂದ ನಾವು ಜೀವನ ಮಾಡಿದ್ವಿ. ಆ ರೈತ ಆಗ್ಬೇಕಂತ ಯಾರು ಅನ್ಕೊಳ್ಳಲ್ಲ. ಎಲ್ಲರೂ ಮಕ್ಕಳು ಡಾಕ್ಟ್ರು ಇಂಜಿನಿಯರ್ ಆಗ್ಬೇಕು, ಫಾರಿನ್ನಲ್ಲೇ ಇರಬೇಕು. ಫಾರಿನ್ ಹೊಟ್ಟೋಗ್ತಾನೆ ಅವನು, ಎಂ ಬಿ ಬಿ ಎಸ್ ಮಾಡ್ಕೊಂತಾನೆ, ಎಂ ಎಸ್ ಮಾಡ್ತಾನೆ, ಹೋಗ್ತಾನೆ. ಇವರಪ್ಪ ಮೊದಲು ಫೋನ್ ಮಾಡ್ತಾನೆ, ಕಾರ್ ಮುಂದೆ ನಿಂತ್ಕೊಂಡು ಫೋಟೋ ಕಳಿಸ್ತಾನೆ, ಇವ್ರೆಲ್ರಿಗೂ ತೋರಿಸ್ಕೊಡು, ಎಟ್ಲಾ ನಾ ಕೊಡು, ಹಾಂ ಪರವಾಗಿಲ್ಲ, ಹಾಂ ಪಾಪ ಇವ್ರಿಗೆ ರೋಗ, ಶುಗರ್ ಬಂದಿದೆ, ಬಿ ಪಿ ಬಂದಿದೆ, ತೋರ್ಸೋರಿಲ್ಲ. ಮೊನ್ನೆ ನಮ್ಮ ಮನೆ ಪಕ್ಕದಲ್ಲಿ ಪಾಪ ಒಬ್ಬ ಮಗ ಇದ್ದ, ಅವ್ರು I A S retired. ನಿನ್ಗೆ ಬೇಜಾರಿಲ್ಲ ತಾನೆ? ನಾನು ಇರೋದು ಇದ್ದಂಗೆ ಹೇಳ್ಬಿಟ್ರೆ ಎತ್ತು ಬಂದು ಎದೆ ಹೊಡೆದು ಹೊಡಿತಾರೆ. ಏನಂತ ಎಲ್ರಿಗೂ ಹೇಳೋದು ಅವನು. ನನ್ನ ಮಗ ಏನು ಅಂತ ಇರೋದು ಗೊತ್ತಂದ್ರೆ, M B B S first class ಅಂತ. ಆಯ್ತು ಒಳ್ಳೇದು, ಎಮ್ ಎಸ್ ಮಾಡ್ದ, ಫಾರಿನ್ ಕೊಟ್ಟದ. ಅದ್ಯಾರೋ ಲಂಡನ್ ಹುಡುಗಿ ಮದುವೆ ಆಗ್ಬಿಟ್ಟ. ಫೋನ್ ಮಾಡ್ತಾನೆ, ಏನಪ್ಪ ಚೆನ್ನಾಗಿದ್ಯಾ ಅಂತ. ಚೆನ್ನಾಗಿದ್ದೀನಿ ಅಂತ. ಯಾವಾಗ ಬರ್ತೀನಿ ಅಂತ. ಬರ್ತೀನಿ ಬರ್ತೀನಿ ಅಂತ ಒಂಬತ್ತು ವರ್ಷ ಆಯಿತು. ಮೊನ್ನೆ ಸತ್ತ, ಸತ್ರೂ ಬರಲಿಲ್ಲ ಪಾಪ, ಬರಲಿಲ್ಲ ರೀ. ಮುನ್ಸಿಪಾಲ್ಟಿಯವರು ಕರ್ಕೊಂಡು ಹೋಗ್ಬಿಟ್ಟು ಮಣ್ಣು ಮಾಡ್ಕೊಂಡು ಬಂದರು. ಜೊತೆಯಲ್ಲಿ ನಾವು ಹೋಗಿದ್ವಿ. ಆ ಮಣ್ಣು ಮಾಡೋದಕ್ಕೂ ಅಲ್ಲಿಂದ ಏನು ಮಾಡಿದ್ದಾರೆ, ಡುಮ್ ಡುಮ್ ಡುಮಾರಕ ಅಂತ ಒಂದು ಕಮಿಟಿ ಮಾಡಿದ್ದಾರೆ. ಅಂದರೆ ಅಳೋರು ಯಾರು ಇಲ್ಲ ಈಗ, ಸತ್ತರೆ ಯಾರು ಅಳಲ್ಲ, ನೆಂಟರು ಯಾರು ಮನೆಗೆ ಬರಲ್ಲ. ಈಗ ಯಾರು ನೆಂಟರು ಬರ್ತಾ ಇದ್ದಾರೆ ಈಗ ಮನೆಗೆ? ಮೊದಲು ನಾವೆಲ್ಲ ಚಿಕ್ಕವರಿದ್ದಾಗ ನೆಂಟರು ಬರೋರು, ಬಸ್ಸಲ್ಲಿ ಬರ್ತಾರೆ. ನಾವು ಬಸ್ ಹತ್ರ ಹೋಗ್ಬಿಟ್ಟು ಬ್ಯಾಗ್ ಇಟ್ಕೊಂಡು ಬರ್ತೀವಿ. ಫಸ್ಟ್ ಮನೆಗೆ ಹೋದ ತಕ್ಷಣ ಕಾಫಿ ಮಾಡ್ಕೊಡ್ತೀವಿ. ಪಕ್ಕದಲ್ಲಿ ಯಾರು ಚೆನ್ನಾಗಿದ್ದಾರಾ, ಅವ್ರು ಚೆನ್ನಾಗಿದ್ದಾರಾ, ನೀವು ದಾಯಾದಿಗಳು ಚೆನ್ನಾಗಿದ್ದಾರ ಅಂತ. ಈಗ ಯಾರು ನೆಂಟರೇ ಬರಲ್ಲ ಮನೆಗೆ, ಎಲ್ಲ ಕಮರ್ಷಿಯಲ್. ಈ ಕಾರ್ಯಕ್ರಮ ಕಮರ್ಷಿಯಲ್ ಆಗ್ಬಾರ್ದು. ಈ ಕಾರ್ಯಕ್ರಮದಲ್ಲಿ ಜನ ಕಡಿಮೆ ಇರ್ಬೋದು, ಕ್ವಾಂಟಿಟಿ ಜಾಸ್ತಿ ಇದ್ದು ಕ್ವಾಲಿಟಿ ಇಲ್ಲ ಅಂದ್ರೆ ವೇಸ್ಟ್. ಇಲ್ಲಿರೋರೆಲ್ಲರೂ ಕ್ವಾಲಿಟಿ ಜನ. ಈ ಕ್ವಾಲಿಟಿ ಜನ ನಾಳೆ ಕ್ವಾಂಟಿಟಿ ಆಗ್ತಾರೆ. ಸೊ ನೀವು ವಿದ್ಯಾವಂತರಾಗಿ ಬೆಳೀರಿ, ನಾನು ಬೇಡ ಅಂತ ಹೇಳಲ್ಲ. ನಾನು ಸಹನು ಬಹಳ ಚಿಕ್ಕವರು, ನಮ್ಮ ಶಿವು ಹೇಳ್ತಾ ಇದ್ದ, ನಾನು ಅರವತ್ತು ರೂಪಾಯಿ ತಗೊಂಡು ಬೆಂಗಳೂರು ಹೋದೆ. ನಮ್ಮ ಗುರುಗಳ ಹತ್ರ ನಾನು ಹೇಳ್ತಾ ಇದ್ದೆ, ನಾನು ಹೋಗಿದ್ದು ಒಂದು ಲಕ್ಷ ರೂಪಾಯಿ ತಗೊಂಡು ಒಂದು ಟ್ಯಾಕ್ಟರ್ ತಗೊಂಡು ಓಡಿಸ್ಕೊಂಡು, ಯಾಕಂದರೆ ನಾನು ಎಸ್ ಎಸ್ ಎಲ್ ಮೂರು ಸಲ ಫೇಲ್. ಮನೆಯಿಂದ ಎಲ್ಲ ಆಚೆ ಹಾಕ್ಬಿಟ್ರು. ನಮ್ಮ ತಾತ ಒಬ್ರು ಪಾಪ, ಸ್ವರ್ಗಕ್ಕೆ ಹೋದ್ರು ನರ್ಕಕ್ಕೆ ಹೋದ್ರು ಗೊತ್ತಿಲ್ಲ, ಹೋಗಿ ಹಾಕ್ಸ್ಕೊಂಡ್ರು ಪಾಪ ಅವರು. ಓಕೆ, ಈ ಮೊ ನಾನು ಎಸ್ ಎಸ್ ಎಲ್ ಸಿ ಎಲ್ಲರೂ ನೋಡಿ, ಅಲ್ಲಿ ನಮ್ಮ ಅಣ್ಣ ಇದ್ದಾರೆ, ಇವರೆಲ್ಲ S S L C pass ಆಗಿಬಿಟ್ಟು ಟಿ ಸಿ ಎಸ್ ಎಲ್ಲ ಮಾಡ್ಕೊಂಡ್ಬಿಟ್ರು. T C S S L C ಆದ್ಮೇಲೆ ಟಿ ಸಿ ಎಚ್ ಇತ್ತು ಅವಾಗ. ಪಾಸ್ ಆದ ತಕ್ಷಣ ಅವ್ರು ಟೀಚರ್ ಈ ಗ್ರಾ ಜಿಲ್ಲಾ ಪಂಚಾಯತಲ್ಲಿ ಎರಡು ಸಾವಿರದ ಐನೂರು ರೂಪಾಯಿ ಅವರು ಟಿ ವಿ ಎಸ್ ಬಂದ್ಬಿಡುತ್ತೆ. ನಾನು S S L C failed. ನಮ್ಮ ತಾತ ಈ ಹಬ್ಬಕ್ಕೆಲ್ಲ ಜನ ಬರ್ತಾರೆ, ನೆಂಟರು ಎಲ್ಲರೂ ಕರೀತಾರೆ, ನೋಡಿ ರೀ ಇವನು ಟಿ ಸಿ ಎಚ್ ಓದ್ತಾ ಇದ್ದಾನೆ, ಬಹಳ ಉದ್ಧಾರ ಆಗ್ತಾನೆ, ಹುಡುಗಿ ಕೊಡ್ತಾರೆ, ನೋಡಿ ಇವನು ಪೊಲೀಸ್ ಆಗ್ತಾನೆ, ಇವನು ಪೋಸ್ಟ್ ಮ್ಯಾನ್ ಆಗ್ತಾನೆ ಅಂತ. ಆಮೇಲೆ ನನಗೆ ಕರೀತಾರೆ, ಎಲ್ಲಿಪ್ಪ ಮೌಲ ಅಂತ ಕರೆದ್ಬಿಟ್ಟು ನೋಡಿ S S L C failed ಇವನು ವೇಸ್ಟು ಅಂತ ಹೇಳ್ತಾ ಇದ್ರು. ನನಗೆ ನಾನು ವೇಸ್ಟು ಅಂತ ಪಾಪ. ಆ ವೇಸ್ಟ್ ಏನಾಯಿತು ಅಂದರೆ, ಆ ಕೇಳಿ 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 ಬೇಜಾರಾಗ್ಬಿಟ್ಟು ಏನಾದರೂ ಮಾಡಿಬಿಟ್ಟು ನಮ್ಮ ತಾತನ ತೋರಿಸ್ಬೇಕಂತ ನಾವು ಬೆಂಗಳೂರು ಬಂದ್ವಿ. ನಿಮ್ಮೆಲ್ಲರ ಪ್ರೀತಿ, ನಮ್ಮ ಗುರುಗಳ ಆಶೀರ್ವಾದ, ಕೈವಾರ ತಾತಯ್ಯನವರ ಆಶೀರ್ವಾದ. ಕೈವಾರ ಅಂದರೆ ಮಾಮೂಲಿ ಅನ್ಕೋಬೇಡ್ರಿ ನೀವೆಲ್ಲ. ಕೈವಾರ ಬಿಟ್ಬಿಟ್ಟು ಅಯೋಧ್ಯೆಗೆ ಹೋಗೋ ಅವಶ್ಯಕತೆ ಇಲ್ಲ. ರಾಮನು ಬಂದು ಈ ನೆಲವನ್ನು ತಾಕಿರುವ ಸ್ಥಳ ಈ ಕೈವಾರ. ಪಂಚ ಪಾಂಡವರು ಬಂದು ಸಂಸಾರವನ್ನು ಮಾಡಿರುವ ಸ್ಥಳ ಕೈವಾರ. ಕೈವಾರ ಅಂದ್ರೆ what is the meaning of Kaivara? ನಾವು ಏನಾದ್ರೂ ಬೇಡಿಕೊಂಡ್ರೆ, ನಾವೆಲ್ಲ ಬೇಡ್ಕೊಳ್ಳೋದು ಬಿಡಿ, ದೇವಸ್ಥಾನಕ್ಕೆ ಹೋಗೋದು, ತಲೆ ಬೋಳ್ಸೋದು. ಯಾಕೆ? ಕಿವಿ ಕಟ್ ಮಾಡ್ಕೊಂಡ್ರೆ ಕಿವಿ ಬರಲ್ಲ, ಕೂದಲು ಕೊಟ್ಬಿಟ್ರೆ ಬೊಚ್ಚು ಪೋతుంది ಮಲ್ಲ ಬೊಚ್ಚ. ತೆಲುಗಲ್ಲಿ ಹೇಳ್ತಾ ಇದ್ದೀನಿ, ಆಮೇಲೆ ಕನ್ನಡದವ್ರು ಬೈಕೋಬಿಡಿ. ಈ ತೆಲುಗು, ತಮಿಳು, ಕನ್ನಡ ಈ ಮೂರು ಅಕ್ಕ ತಂಗಿಯರು. ನಾವೆಲ್ಲ ಈಗ ಆಡಭಾಷೆ ಎಲ್ಲ ತೆಲುಗೆ ಮಾತಾಡೋದು ಜಾಸ್ತಿ ಅಲ್ವಾ ಸ್ವಾಮಿ? ಸೊ ಅಂಥ ಪವಿತ್ರವಾದ ಸ್ಥಳ ಕೈವಾರ. ಕೈವಾರಕ್ಕೆ ನೀವು ಇತಿಹಾಸ ಇದೆ ರೀ. ಯಾರು ಕೈವಾರದಲ್ಲಿ ನೋಡಿ, ಕೈವಾರದ ತಾತಯ್ಯನವರ ಆಶೀರ್ವಾದದಿಂದ ಭಾರತ ದೇಶಕ್ಕೆ ಸ್ವತಂತ್ರ ಬಂದು, ಅದಾದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು, ಬ್ರಿಟಿಷ್ ಅವರಿಂದ ದೂರ ಆಗಿ, ಎಂಟು ನೂರ ಮೊಘಲರ ಆಳ್ವಿಕೆಯಿಂದ ದೂರ ಆಗಿ ಸ್ವತಂತ್ರವಾಗಿ ಜೀವನ ಮಾಡುವ ತಾಕತ್ತಿರುವ ದೇಶ ಭಾರತ ದೇಶ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸಾವಿರ ಸಲ ಸಾವಿರ ಸಲ ಅಂತಾರಾಷ್ಟ್ರ ನಲವತ್ತೆಂಟು ದೇಶ ನೋಡಿದೆ ನಾನು. ನಮ್ಮ ತಾತನ ಹೇಳಿದೆ, ಕೇಳ್ತಾರೆ ನನಗೆ ವೇಸ್ಟ್ ವೇಸ್ಟ್ ಅಂತ ಇದ್ದೆ, ಇವತ್ತು ಎಲ್ಲಿ ಹೋಗಿದ್ದೆ ಅಂತ. ಇವತ್ತು ನಾನು ಲಂಡನ್ ಅಲ್ಲಿ ಇದ್ದೆ ಅಂತ ಹೇಳಿದ್ರು. ನಮ್ಮ ತಾತ, ಲಂಡನ್ಗೂ ಕೈಸಾ ಜಾತಾ ಆಯ್ತು, ಫ್ಲೈಟ್ ಮೇ ಜಾತಾ ಹೈ, ಓ ಫ್ಲೈಟ್ ಕೈಸಾ ಜಾತಾ ಹೈ, ಒಳ್ಳೆ ಒಳ್ಳೆ ಕೋ ಜಾತಾ ಹೈ ಅಂತ ಹೇಳ್ತಾರೆ. ನಮ್ಮ ನಾವು ಋಣ ತೀರ್ಸ್ಕೋಬೇಕಲ್ಲಪ್ಪ. ಈಗ ನಮ್ಗೆ ಅವಮಾನ ಮಾಡಿದ್ದಾರೆ. ಅವಮಾನವನ್ನು ಮಾನವ ಅಂದ್ರೆ ಒಬ್ಬ ಮಾನವ ಅವನಿಗೆ ಗೌರವ ತಂದುಕೊಳ್ಳುವ ರೀತಿಯಲ್ಲಿ ಬದುಕಬೇಕು, ಅದು ಮಾನವನ ಜೀವನ. ಯಾರು ಅಂದ್ಬಿಟ್ರು ಅಂತ ಹೇಳಿಬಿಟ್ಟು ಬಿಡಬಾರ್ದಂಗೆ, ಬಡ್ಡಿ ಸಮೇತ ರಿಟರ್ನ್ ಕೊಡ್ಬೇಕು.
ರಾಮ, ದಶರಥ ಮಹಾರಾಜನ ರಾಮ, ದಶರಥ ಮಹಾರಾಜನ ಇವತ್ತು ಗುಡಿ ಕಟ್ಟಿಲ್ಲ ಎಲ್ಲೂ. ನಾನು ಅಯೋಧ್ಯ ನಗರದಲ್ಲಿ ರಾಮ ಮಂದಿರ ಕಟ್ತೀನಿ ಅಂತ ಹೇಳ್ಬಿಟ್ಟು ಒಂದು ಪಕ್ಷ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿಕೊಂಡು ಅಧಿಕಾರಕ್ಕೆ ಬಂತು. ನಾನು ಕಲ್ಲು ಮಣ್ಣಿನ ರೂಪದಲ್ಲಿ ಐವತ್ತು ಲಕ್ಷ ಕೊಟ್ಟೆ. ನನಗೆ ಕೇಳ್ತಾ ಇದ್ರು, ಏನಪ್ಪ ನೀನೊಬ್ಬ ಸಾಬ, ರಾಮನಿಗೆ ರಾಮ ಮಂದಿರಕ್ಕೆ ನೀನು ಯಾಕೆ ಸಾಥ್ ಕೊಡ್ತೀಯಾ ಅಂತ ಹೇಳಿ. ರಾಮ ತಗೊಂಡೋಗ್ಬಿಟ್ಟು ದುಬೈ, ಸೌದಿ, ಲಂಡನ್ನಲ್ಲಿ ಹುಟ್ಟಿಲ್ಲಪ್ಪ. ರಾಮ ಹುಟ್ಟಿರೋದು ಭಾರತ ದೇಶದಲ್ಲಿ. ರಾಮ ಒಳ್ಳೆ ಕೆಲಸ ಮಾಡಿದ್ದಾನೆ. ಹಿಂದೂ ಬಾಂಧವರಿಗೆ ಮಾತ್ರ ರಾಮ ಅಲ್ಲ, ರಾಮ ಅನ್ನೋರು ಭಾರತ ದೇಶದಲ್ಲಿ ಹುಟ್ಟಿರೋ ಎಲ್ಲರ ಸೊತ್ತು ಅಂತ ನಾನು ಹೇಳಿದೆ ಅಲ್ವೇ? ರಾಮ ಹಿಂದೂ ಬಾಂಧವರಿಗೆ ನಾನು ಸಾಬ, ನಾನೇನು ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೇನೆ? ನೀವೆಲ್ಲಾದ್ರೂ ರಾಮ ಬ್ರಹ್ಮದೇವನ ಹತ್ರ ಅಪ್ಲಿಕೇಶನ್ ಹಾಕಿ ನೀನು ಹಾಕಿದ್ದೇನೆ? ಯಾರು ಹಾಕಿಲ್ಲ. ನಾವೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ನಾವೆಲ್ಲ ಹುಟ್ಟಿದ್ದೀವಿ. ನಮ್ಮ ಹೆಸರು ಇಟ್ಟಿದ್ದಾರೆ. ಈಗ ಹೆಸರು ಹೆಸರೇ ಇಲ್ಲ ಅಂದ್ರೆ ನಾನು ಯಾವ ಜಾತಿ? ನನ್ನ ಜಾತಿ ಇಲ್ಲ. ಈಗ ಮೌಲಾ ಶರೀಫ್ ಅಂತಾರೆ, ಸಾಬ್ ಅಂತಾರೆ, ಶಿವಕುಮಾರ್ ಸಾಬ್ ಹಿಂದೂ ಅಂತಾರೆ, ಇನ್ನೊಬ್ಬನು ಹರ್ಭಜನ್ ಸಿಂಗ್ ಕ್ರಿಶ್ಚಿಯನ್ ಇದು ಸಿಂಗ್ ಅಂತಾರೆ. ಯಾವುದು? ಮೊನ್ನೆ ಸನಾತನ ಧರ್ಮದ ಬಗ್ಗೆ ಒಂದು ಟಿವಿನಲ್ಲಿ ಒಂದು ರೆಕಾರ್ಡ್ ಮಾಡ್ಕೊಂತ ಇದ್ದೆ. ಸನಾತನ ಧರ್ಮಕ್ಕೂ ಹಿಂದೂಯಿಸಮ್ಗೂ ಲಿಂಕ್ ಇಲ್ಲ ಅಂತ ಹೇಳಿದೆ. ಏ ಹಂಗೆ ಹೇಳ್ಬೇಡಪ್ಪ, ನೀನ್ ಸಾಬ, ನೀನ್ ಫೋಟೋ ಇಟ್ಬಿಟ್ಟು ಚಪ್ಪಲಿ ಹಾರ ಹಾಕ್ಬಿಡ್ತಾರೆ ಅಂತ ಹೇಳಿದ್ರು. ಹಿಂಸೆಯಿಂದ ದೂರ ಇದ್ದು, ಹಿಂಸೆಯಿಂದ ದೂರ ಇದ್ದು ನಾಲ್ಕು ಜನರಿಗೆ ಒಳ್ಳೇದು ಮಾಡುವವನು Hindu. That is Hindu meaning. ಮುಸಲ್ಮಾನ ಮೊಹಬ್ಬತ್ ಸೆ ಸಾಥ್ ಲೇಕೆ ಚಲ್ನೆ ವಾಲೆ ಕಾ ನಾಮ್ ಮುಸಲ್ಮಾನ್. ಕ್ರಿಶ್ಚಿಯನ್ ಕಷ್ಟದಲ್ಲಿರುವವರಿಗೆ ಎದೆಗೆ ಒತ್ತುಕೊಂಡು ನಾನಿದ್ದೀನಿ ಅಂತ ಹೇಳ್ತಾನಲ್ಲ, ಅವನೊಬ್ಬ ಕ್ರಿಶ್ಚಿಯನ್. ಇದು ನಮ್ಮ ಭಾರತ ದೇಶದ ಒಂದು ಇತಿಹಾಸದಲ್ಲಿ ಒಂದು ಪರಂಪರೆ, ಒಂದು ಸಂಸ್ಕಾರ, ಸಂಸ್ಕೃತಿ. ಏನು ಇವತ್ತು ಈಗ ನೀವು ಈ ಪಾಪ ಹುಡುಗಿ ಹೇಳಿದ್ರು, ನಾಲ್ಕು ಮಾತು ಮಾತಾಡಿದ್ರು, ನಾನು ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ, ಈಗ ಬೋರ್ ಆಗ್ಬಾರ್ದು. ನಾವೆಲ್ಲ ಒಂದು ಶಬ್ದ ಮಾಡೋಣ. ಕೈವಾರದಲ್ಲಿ ನಾವು ಮಾಡುವ ಕಾರ್ಯಕ್ರಮ ಭಾರತ ದೇಶದ ಒಳ್ಳೆಯ ಪ್ರಜೆಗಳಾಗಿದ್ದಂತಹ ನಾವು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದ ಧನ ವಿತರಣಾ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಮ್ಮ ಧರ್ಮಾಧಿಕಾರಿಗಳ ಮುಖಾಂತರ ಕೈವಾರ ತಾತಯ್ಯನವರ ಈ ಒಂದು ಇದರಲ್ಲಿ ನಾವು ಮಾಡ್ತೀವಿ ಅಂತ ಪ್ರಮಾಣವನ್ನು ಮಾಡ್ತಾ ಇದ್ದೀನಿ. ನೀವು ಮಾಡ್ಬೇಕಂತ ಬಯಸ್ತೀನಿ. ಈಗ ನಾನು ಹೆಚ್ಚಿಗೆ ಜಾಸ್ತಿ ಮಾತಾಡಲ್ಲ, ಟೈಮ್ ಆಗಿಬಿಟ್ಟಿದೆ. ಈ ಕಾರ್ಯಕ್ರಮದಲ್ಲಿ ಕರೆದು ನನಗೂ ಸಹ ನೀವು ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.